ಕಾಪಾಡಿದ ಕಾಂತಾರ ಕನ್ನಡ ಚಿತ್ರರಂಗಕ್ಕೆ ಆಧಾರ. ಸ್ಟಾರ್ ದೇವರುಗಳು ಕಾಪಾಡಲಿಲ್ಲ, ಸಕಾಲಕ್ಕೆ ಬಂದಿದ್ದು ಶೆಟ್ಟರ ದೈವಗಳು. ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಆಸರೆಯಾದ ಶೆಟ್ಟರ ಗ್ಯಾಂಗ್. ಡೌಟೇ ಇಲ್ಲ, ಕಾಂತಾರ ಚಾಪ್ಟರ್ 1 ಹಿಂದಿನ ದಾಖಲೆಗಳನ್ನ ಧೂಳೀಪಟ ಮಾಡ್ತಿದೆ. ಕನ್ನಡ ಚಿತ್ರರಂಗದಲ್ಲಷ್ಟೇ ಅಲ್ಲ, ಭಾರತದಲ್ಲಿ ಅಷ್ಟೇ ಅಲ್ಲ, ವಿಶ್ವಮಟ್ಟದಲ್ಲೂ ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲಿ ಹೊಸ ಮೈಲುಗಳನ್ನ ನೆಡುತ್ತಾ ಹೋಗ್ತಾ ಇದೆ. ಗಂಟೆ ಗಂಟೆಗಳಲ್ಲಿ ಬಿಕರಿಯಾಗುತ್ತಿರುವ ಸಿನಿಮಾ ಟಿಕೆಟ್ಗಳ ಲಕ್ಷ ಲಕ್ಷ ಸಂಖ್ಯೆಗಳೇ ಸಿನಿಮಾ ಯಶಸ್ಸಿನ ಬಗ್ಗೆ ಮಾತನಾಡ್ತಾ ಇವೆ. ಸಿನಿಮಾ ನೋಡಿ ಬಂದ ವೀಕ್ಷಕರು ವಾವ್ ಅಂತಿದ್ದಾರೆ. ಅಂತಿಮವಾಗಿ ಸಿನಿಮಾ ಸಕ್ಸಸ್ ನಿರ್ಧಾರ ಆಗೋದೆ ಎಷ್ಟು ಕೋಟಿ ಸಂಪಾದನೆ ಮಾಡ್ತು ಅನ್ನೋದ್ರ ಮೇಲೆ ನಿಜ. ಆದರೆ ಕಾಂತಾರ ಅನ್ನೋ ಸಿನಿಮಾದ ಯಶಸ್ಸಿನ ತೂಕವೇ ಬೇರೆ. ಅದು ಹಣದ ಯಶಸ್ಸಿಗಿಂತ ದೊಡ್ಡದು. ಹೊಂಬಾಳೆ ಸಂಸ್ಥೆಗೆ ಕೆಜಿಎಫ್ ಹಾಗೂ ಸಲಾರ್ಗಿಂತ ದೊಡ್ಡ ಗೌರವ ತಂದುಕೊಟ್ಟ ಸಿನಿಮಾ ಕಾಂತಾರ. ಇದೇ ಕಾಂತಾರ ಈ ವರ್ಷ ಕನ್ನಡ ಚಿತ್ರರಂಗಕ್ಕೂ ದೊಡ್ಡ ಆಸರೆಯಾಗಿದ್ದು ನಿಜಕ್ಕೂ ವಿಶೇಷ. ಒಮ್ಮೆ ಯೋಚನೆ ಮಾಡಿ, ಈ ವರ್ಷ ಸು ಫ್ರಮ್ ಸೋ ಹಾಗೂ ಕಾಂತಾರ ಚಾಪ್ಟರ್ 1 ಸಿನಿಮಾಗಳು ಬಾರದೆ ಹೋಗಿದ್ರೆ ಕನ್ನಡ ಚಿತ್ರರಂಗದ ಪರಿಸ್ಥಿತಿ ಏನಾಗ್ತಾ ಇತ್ತು? ಇಲ್ಲಿಯ ತನಕ ಯಾವ ದೊಡ್ಡ ಸ್ಟಾರ್ಗಳ ಸಿನಿಮಾಗಳೇ ಬರಲಿಲ್ಲ. ಬಹುತೇಕ ಸ್ಟಾರ್ಗಳು ಪಂಚವಾರ್ಷಿಕ ಯೋಜನೆಯಲ್ಲಿದ್ದಾರೆ. ಹೆಚ್ಚಿನ ಸ್ಟಾರ್ಗಳಿಗೆ ಕನ್ನಡ ಚಿತ್ರರಂಗದ ಬಗ್ಗೆ ಕಾಳಜಿಯೇ ಇಲ್ಲ. ಈಗಿನ ಸ್ಟಾರ್ ನಟರನ್ನ ನೆಚ್ಚಿಕೊಂಡ್ರೆ ಕನ್ನಡ ಚಿತ್ರರಂಗ ಉಳಿಯೋದಿಲ್ಲ ಅನ್ನೋ ಸತ್ಯ ಈಗಾಗಲೇ ಸಾಬೀತಾಗಿದೆ. ಹಾಗೆ ಈ ವರ್ಷ ಅಲ್ಲೊಂದು ಯುದ್ಧಕಾಂಡ, ಇಲ್ಲೊಂದು ಎಕ್ಕ, ಮತ್ತೊಂದು ಛೂಮಂತರ್ ಸಿನಿಮಾಗಳು ಮೇಲ್ನೋಟಕ್ಕೆ ಗೆದ್ದ ಹಾಗೆ ಕಂಡ್ರು ಚಿತ್ರರಂಗವನ್ನ ಮೇಲೆತ್ತುವ ಮಟ್ಟಕ್ಕೇನೂ ಸಕ್ಸಸ್ ಆಗಲಿಲ್ಲ. ಏನೇನು 2025ರಲ್ಲಿ ಕನ್ನಡ ಚಿತ್ರರಂಗ ಮುಳುಗಿಯೇ ಹೋಯಿತು ಅನ್ನುವಾಗ ಸದ್ದಿಲ್ಲದೆ ಬಂದು ಸಕ್ಸಸ್ ಅಂದ್ರೆ ಏನು ಅಂತ ತೋರಿಸಿದ್ದು ಸು ಫ್ರಮ್ ಸೋ.
ನೋಡ್ದೋರು ಏನ್ ಅನ್ಕೊಂಡ್ರು ನಾಗೇಂದ್ರ.
ನಂತರ ಭಾರಿ ಸದ್ದು ಮಾಡಿಕೊಂಡೇ ಬಂದು ಭರ್ಜರಿ ಸಕ್ಸಸ್ ಕೊಟ್ಟಿದ್ದು ಕಾಂತಾರ ಚಾಪ್ಟರ್ 1. ಅಲ್ಲಿಗೆ ಈ ವರ್ಷ ಕನ್ನಡ ಚಿತ್ರರಂಗ ಕಾಪಾಡಿದ್ದು ರಿಷಬ್ ಶೆಟ್ಟಿ ಹಾಗೂ ರಾಜ್ ಬಿ ಶೆಟ್ಟಿ ಟೀಮ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದಕ್ಕೆ ಸರಿಯಾಗಿ ಈಗ ರಕ್ಷಿತ್ ಶೆಟ್ಟಿ ಹಿಂದೆ ಮಾಡಿದ್ದ ಚಾರ್ಲಿ ಸಿನಿಮಾದ ಉತ್ತಮ ಅಭಿನಯಕ್ಕಾಗಿ ರಾಜ್ಯ ಪ್ರಶಸ್ತಿಯನ್ನೂ ಪಡ್ಕೊಂಡಿದ್ದಾರೆ. ಅಲ್ಲಿಗೆ ಶೆಟ್ಟಿ ತ್ರಯರು ಕನ್ನಡ ಚಿತ್ರರಂಗದ ಮಾನ ಕಾಪಾಡಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ನಿಜಕ್ಕೂ ಶೆಟ್ಟರ ಗ್ಯಾಂಗ್ ಕಮಾಲ್ ಮಾಡಿದೆ. ಅದನ್ನ ಗ್ಯಾಂಗ್ ಅಂತಾದ್ರೂ ಕರೀರಿ, ಶೆಟ್ಟರ ತಂಡ ಅಂತಾದ್ರೂ ಕರೀರಿ. ಒಟ್ನಲ್ಲಿ ಅವರೆಲ್ಲ ಸಿನಿಮಾ ಬಿಟ್ಟು ಬೇರೆ ರಾಜಕೀಯಗಳನ್ನ ಮಾಡದೆ ತಂಪಾಡಿಗೆ ತಾವು ಸಿನಿಮಾಗಳನ್ನ ಮಾಡ್ತಿದ್ದಾರೆ. ಬಹುಶಃ ಈ ಗಾಂಧಿನಗರದ ಹಿಡಿತ ಹಾಗೂ ಚಿಲ್ಲರೆ ರಾಜಕೀಯಗಳಿಂದ ದೂರ ಇದ್ದು ಸಿನಿಮಾ ಮಾಡ್ತಾ ಇರೋದೇ ಶೆಟ್ಟರ ಗ್ಯಾಂಗ್ನ ಅಸಲಿ ಸೀಕ್ರೆಟ್ ಇದ್ರೂ ಇರಬಹುದು. ಅದೇ ರೀತಿ ಹೊಂಬಾಳೆ ಫಿಲ್ಮ್ಸ್ ಕೂಡ ಟಿಪಿಕಲ್ ಗಾಂಧಿನಗರದ ನಿರ್ಮಾಪಕರ ಹಾಗೆ ಇರದೆ ಪ್ರೊಫೆಷನಲ್ ಪ್ರೊಡಕ್ಷನ್ ಹೌಸ್ ಆಗಿರೋದ್ರಿಂದ ಬೇರೆಯದೇ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಅದರಲ್ಲೂ ಇದೀಗ ರಿಲೀಸ್ ಆಗಿರುವಂತಹ ಕಾಂತಾರ ದಾಖಲೆಗಳ ಮೇಲೆ ದಾಖಲೆಯನ್ನ ಬರೀತಾ ಇದೆ. ಇಂತಹ ಚಿತ್ರಗಳು 2-3 ವರ್ಷಗಳ ಕಾಲ ತೆಗೆದುಕೊಂಡ್ರು ಅದು ತೆಗೆದುಕೊಂಡ ಸಮಯಕ್ಕೆ ಅರ್ಹವಾಗಿದೆ. ಇಲ್ಲಿ ನಟ ನಿರ್ದೇಶಕ ಒಬ್ಬರೇ ಆಗಿ ಜೊತೆಗೆ ನಿರ್ಮಾಣದ ಜವಾಬ್ದಾರಿಯೂ ತಲೆ ಮೇಲೆ ಇಟ್ಟುಕೊಂಡಿದ್ದು ರಿಷಬ್ ಶೆಟ್ಟಿ ಒಬ್ಬರೇ. ಹಾಗಾಗಿ ಅವರು ಹೀರೋ ಆಗಿಯೂ ಈ ಗ್ಯಾಪ್ನಲ್ಲಿ ಮತ್ತೊಂದು ಸಿನಿಮಾ ಮಾಡೋದು ಸಾಧ್ಯ ಇರಲಿಲ್ಲ. ಆದರೆ ಕೆಲವು ಸ್ಟಾರ್ ನಟರು ಸಿನಿಮಾದಲ್ಲಿ ನಟಿಸೋದು ಮಾತ್ರ ಆಗಿದ್ರಿಂದ ಅವರು ಒಂದು ಸಿನಿಮಾಗೆ ಡೇಟ್ ಕೊಡೋದು ಹೆಚ್ಚೆಂದ್ರೆ 3 ತಿಂಗಳು. ಆದ್ರೂ ಅದ್ಯಾಕೆ ಒಂದು ಸಿನಿಮಾಗೆ 2-3 ವರ್ಷ ತೆಗೆದುಕೊಳ್ತಾರೋ ಗೊತ್ತಿಲ್ಲ. ಆದ್ರೂ ಈಗ ಅವರ ಅಗತ್ಯವೇ ಇಲ್ಲ ಅನ್ನೋ ಹಾಗೆ ಕನ್ನಡ ಚಿತ್ರರಂಗ ಬೆಳೆಯೋದನ್ನ ಅಭ್ಯಾಸ ಮಾಡಿಕೊಂಡಿದೆ. ಅದಕ್ಕೆ ನಾಂದಿ ಹಾಡಿದ್ದು ಸು ಫ್ರಮ್ ಸೋ ಹಾಗೂ ಕಾಂತಾರ. ಹೇಗೆಯೇ ಬೆಳೆಯಲಿ, ಏನು ಸ್ಟಾರ್ ಅನ್ನೋ ದೇವರುಗಳನ್ನ ಮಾತ್ರ ನೆಚ್ಕೊಂಡ್ರೆ ಕನ್ನಡ ಚಿತ್ರರಂಗಕ್ಕೆ ಉಳಿಗಾಲ ಇಲ್ಲ. ಈಗ ಶೆಟ್ಟರು ಅನ್ನೋ ದೈವಗಳೇ ಬಂದು ಕಾಲಕ್ಕೆ ತಕ್ಕ ಹಾಗೆ ಕೋಲ ಕಟ್ಟುತ್ತಿದ್ದಾರೆ. ಅವರಿಗೆ ಒಳಿತಾಗ್ಲಿ.